ಕಾಶ್ಮೀರದ ಅನಂತನಾಗ್ ಜಿಲ್ಲೆ ಪಹಲ್ಗಾಮ್ನಲ್ಲಿ ನಡೆದಂಥ ಒಂದು ಟೆರರಿಸ್ಟ್ ಅಟ್ಯಾಕಲ್ಲಿ ಟೂರಿಸ್ಟ್ಗಳು 28, ಅದಿನ್ನೂ ಜಾಸ್ತಿ ಆಗ್ಬೋದು, 30ಕ್ಕಿಂತ ಹೆಚ್ಚಿಗೆ ಜನ ಟೂರಿಸ್ಟ್ಗಳು ಈ ಒಂದು ನರಮೇಧ ಮಾಡಿದ್ದಾರೆ ಉಗ್ರಗಾಮಿಗಳು. ಇದನ್ನ ಭಾರತೀಯ ಜನತಾ ಪಾರ್ಟಿ ಮತ್ತು ವೈಯಕ್ತಿಕವಾಗಿ ಉಗ್ರವಾಗಿ ಖಂಡಿಸ್ತದೆ ಮತ್ತು ಟೆರರಿಸಂ ವಿಚಾರವಾಗಿ ಝೀರೋ ಟಾಲರೆನ್ಸ್ ಇಟ್ಟಂಥ ಮೋದಿ ಸರ್ಕಾರ ಇದಕ್ಕೆ ತಕ್ಕ ಉತ್ತರನ ಶೀಘ್ರದಲ್ಲೇ ಕೊಡುತ್ತೆ ಅಂತ ಎಲ್ಲರಿಗೂ ಕೂಡ ಅದು ಮನಸ್ಸಲ್ಲಿದೆ, ಅದನ್ನು ಖಂಡಿತವಾಗ್ಲೂ ಮಾಡ್ತಾರೆ. ಇದರಲ್ಲಿ ಎಲ್ಲ ಕೂಡ ದೇಶದ ಎಲ್ಲ ನಾಗರಿಕರು ಕೂಡ ನರೇಂದ್ರ ಮೋದಿ ಅವ್ರ ಜೊತೆ ಎಲ್ಲರೂ ಕೂಡ ಮಾರಲಿ ಸಪೋರ್ಟ್ ಮಾಡಬೇಕು ಅಂತಲೂ ಕೂಡ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ತಾ, ಉದ್ದೇಶವಾಗಿ ಎಲ್ಲೋ ಒಂದು ಕಡೆ ಫಂಡಮೆಂಟಲಿಸ್ಟ್ಗಳು, ಜಿಹಾದಿ ಮೈಂಡ್ಸೆಟ್ನವರು ಹಿಂದೂಗಳು ಅಂತ ಐಡೆಂಟಿಫೈ ಮಾಡಿ ಹೊಡೆದಿರೋ ಅಂಥದ್ದು ಇದೆಲ್ಲೋ ಒಂದು ಕಡೆ ಇಡೀ ವಿಶ್ವದಲ್ಲಿ ಆಗ್ತಿರೋದು, ಎಲ್ಲೋ ನಮ್ಮ ದೇಶಕ್ಕೂ ಕೂಡ ಜಾಸ್ತಿ ವ್ಯಾಪಿಸ್ತಾ ಇದೆ. ಹಿಂದೂ ಅಂತ ಕೇಳಿ ಹೊಡೆದಿರೋ ಅಂಥದ್ದು ಖಂಡಿತವಾಗ್ಲೂ ಖಂಡನೀಯ. ಮುಂದಿನ ದಿವಸಗಳಲ್ಲಿ ಎಲ್ಲರೂ ಕೂಡ ಯೋಚನೆ ಮಾಡ್ಬೇಕಾದ, ಹಿಂದೂಗಳು ಇರೋದು ಒಂದೇ ಭಾರತ ದೇಶ, ಎಲ್ಲಿ ಹೋಗ್ತಾರೆ? ಈ ಕಡೆ ಅರಬ್ಬಿ ಸಮುದ್ರ, ಈ ಕಡೆ ಅವರೇ ಬೇ ಆಫ್ ಬೆಂಗಾಲ್, ಎಲ್ಲಿ ಹೋಗ್ತಾರೆ ಹಿಂದೂಗಳು? ಇರೋದೊಂದು ದೇಶ ಇಡೀ ವಿಶ್ವದಲ್ಲಿ. ಇಲ್ಲೇ ನಮಗೆ ಸೆಕ್ಯೂರಿಟಿ ಇಲ್ಲ ಅಂದ್ರೆ, ಅದರಿಂದ ಇವತ್ತು ಏನು ನರೇಂದ್ರ ಮೋದಿಯವರು ದಿಟ್ಟವಾಗಿ ಉತ್ತರ ಕೊಡ್ತಾರೆ, ಹಿಂದಲೂ ಕೂಡ ಕೊಟ್ಟಿದ್ದಾರೆ. ಆರ್ಟಿಕಲ್ 370 ಅಬ್ರಗೇಷನ್ ಆದಮೇಲೆ ಇದು ಮೊದಲನೇ ಅಟ್ಯಾಕ್. ಕಾಶ್ಮೀರದಲ್ಲಿ ಒಳ್ಳೆ ಟೂರಿಸಂ ಡೆವಲಪ್ ಆಗ್ತಾ ಇತ್ತು ಮತ್ತು ಒಳ್ಳೆ ಅವ್ರಿಗೆ ಆದಾಯ ಕೂಡ ಬರ್ತಾ ಇತ್ತು. ಆದರೆ ಇದನ್ನ ಯಾವ ದೃಷ್ಟಿ ಇಟ್ಕೊಂಡು ಇದನ್ನ ಮಾಡಿದಾರೆ ಗೊತ್ತಿಲ್ಲ. ಒಂದ್ ಕಡೆ ಬಾಂಗ್ಲಾದೇಶದಲ್ಲೂ ಕೂಡ ಡಿಸ್ಟರ್ಬ್ ಆಗಿರೋಂಥದ್ದು ನಾವು ನೋಡ್ತಾ ಇದ್ದೀವಿ. ಅಲ್ಲೂ ಕೂಡ ಫಂಡಮೆಂಟಲ್ಸ್ ಕೈಗೆ ಸರ್ಕಾರ ಹೋಗಿರೋಂಥದ್ದು, ಅಲ್ಲಿರುವಂಥ ಮೈನಾರಿಟಿ ಹಿಂದೂಗಳನ್ನ ಮೇಲೆ ಯಾವ ರೀತಿ ಅಟ್ಯಾಕ್ ಆಗ್ತಿದೆ. ಇಲ್ಲಿ ನಮ್ಮ ದೇಶದಲ್ಲಿ ಕಾಶ್ಮೀರದಲ್ಲಿ ಆಗಿರುವಂಥ ಏನು ಅನಂತನಾಗ್ ಜಿಲ್ಲೆಯ ಪಹಲ್ಗಾಮ್ನಲ್ಲಿ ಆಗಿರುವಂಥ ಈ ಒಂದು ಅಟ್ಯಾಕನ್ನು ಉಗ್ರವಾಗಿ ಭಾರತೀಯ ಜನತಾ ಪಾರ್ಟಿ ಖಂಡಿಸುತ್ತೆ ಮತ್ತು ತಕ್ಕವಾದಂಥ ಉತ್ತರನ ನಮ್ಮ ನರೇಂದ್ರ ಮೋದಿಯವರು ಕೊಡ್ತಾರೆ. ದೇಶದ ಎಲ್ಲ ಜನತೆ ಅವರಿಗೆ ಮಾರಲಿ ಸಪೋರ್ಟ್ ಕೊಡಬೇಕು. ದೇಶದಲ್ಲಿ ಭಾರತೀಯ ಜನತಾ ಪಾರ್ಟಿ ನ್ಯಾಷನಲಿಸಮು, ರಾಷ್ಟ್ರೀಯತೆ ಮತ್ತು ಟೆರರಿಸಂ ವಿಚಾರದಲ್ಲಿ ನೋ ಕಾಂಪ್ರಮೈಸ್. ಅಧಿಕಾರ ಹೋದ್ರೂ ಪರವಾಗಿಲ್ಲ, ರಾಷ್ಟ್ರೀಯ ಮತ್ತು ಟೆರರಿಸಂನ ದಿಟ್ಟವಾಗಿ ಎದುರಿಸ್ತಾರೆ. ಆದ್ರಿಂದ ದೇಶದ ಎಲ್ಲ ಜನತೆ ನರೇಂದ್ರ ಮೋದಿರ ಮಾರಲ್ ಸಪೋರ್ಟ್ ಕೊಡಬೇಕು ಮತ್ತು ಜನಾಕ್ರೋಶ ಒಂದು 25ನೇ ತಾರೀಕು ಶುಕ್ರವಾರ ಸಂಜೆ 3:30-4 ಗಂಟೆಗೆ ಏನು ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ನಡೀತದೆ, ಅದರ ಸಂಬಂಧಪಟ್ಟಂಗೆ ಸುರೇಶ್ ಗೌಡರು, ನಮ್ಮ ಜಿಲ್ಲಾಧ್ಯಕ್ಷರು ಹೆಬ್ಬಾಕ ರವಿಶಂಕರ್ ಅವರು ಹೇಳಿದ್ದಾರೆ. ದೊಡ್ಡ ಸಂಖ್ಯೆಯಲ್ಲಿ ಬಂದು ರಾಜ್ಯ ಸರ್ಕಾರದ ದೊಡ್ಡ ವೈಫಲ್ಯಗಳನ್ನು ನಮ್ಮ ಸುರೇಶ್ ಗೌಡರು ಹೇಳಿದ್ರು. ಇಡೀ ದೇಶದಲ್ಲಿ ಹಿಂಗೆ ಬಿಟ್ಟರೆ ಇವ್ರನ್ನ ಕರ್ನಾಟಕ ಲಾಸ್ಟ್, ಅವ್ರು ಏನು ಹೇಳ್ತಾರೆ ಬಜೆಟ್ನಲ್ಲಿ ಎಲ್ಲ ವಿತಿನ್ the norms ಇದೆ. ನಮ್ದೇನು ಸಾಲ ಏನಿದೆ GDP 3% ಅಲ್ಲಿ, GSDP 3% ಒಳಗಿದೆ, ಫಿಸ್ಕಲ್ ಡಿಫಿಸಿಟ್ಟು ಎಲ್ಲ ಬರೀ ಆರ್ಟಿಫಿಷಿಯಲ್. ಆದರೆ ಏನು ಅಭಿವೃದ್ಧಿ ಆಗ್ತದೆ? 3 ಕಾಸು ಅಭಿವೃದ್ಧಿ ಇಲ್ಲ. ಅವ್ರು ಹೇಳಲಿಲ್ಲ, ಒಂದು ಪ್ಯಾಚ್ ಹಾಕಕ್ಕೆ ದುಡ್ಡಿಲ್ಲ ಅಂತ ಗ್ರಾಮಾಂತರದ್ದು. ನಮ್ಮ ಸಿಟಿಗೂ ಅಷ್ಟೇ ಕೂಡ ಯಾವುದೋ 150 ಕೋಟಿ ಕೊಡ್ತೀವಿ ಅಂತಿದ್ರೆ ಅದು ಬಂದಾಗ ನೋಡಬೇಕು ಅದನ್ನು. ಆದ್ದರಿಂದ ಇಂಥ ಒಂದು ಕೆಟ್ಟ ಸರ್ಕಾರ, ಒಂದು ಕಡೆ SC ST OBC champion ಅಂತ ಹೇಳಿದವರು ಅವ್ರಿಗೆ ಯಾವ ರೀತಿ ಅನ್ಯಾಯ ಮಾಡ್ತಿದ್ದಾರೆ ಮತ್ತು SC PTSP ದುಡ್ಡನ್ನ ದೊಡ್ಡ ಸಾವಿರಾರು ಕೋಟಿನ ಇವರು ಡೈವರ್ಟ್ ಮಾಡಿ ಅವ್ರಿಗೂ ಕೂಡ ಅನ್ಯಾಯ ಮಾಡ್ತಿರೋಂಥದ್ದು ಇವೆಲ್ಲವನ್ನೂ ಕೂಡ ಹಲವಾರು ಇದಾವೆ. ಮೈನಾರಿಟಿ ತುಷ್ಟೀಕರಣ ಇರ್ಬೋದು, ಟ್ಯಾಕ್ಸ್ ಜಾಸ್ತಿ ಮಾಡುವಂಥದ್ದು ಇರ್ಬೋದು ಮತ್ತು ಸಬ್ ರಿಜಿಸ್ಟ್ರಾರ್ ರೇಟು ನೀವು ಸಾಲ ತಗೊಂಡ್ರೆ DTD ಮುಂಚೆ 1 ಕೋಟಿಗೆ ಒಂದು 10,000 ರೂಪಾಯಿ ಬರೋದು, ಈಗ 50-60 ಸಾವಿರ ರೂಪಾಯಿ ಆಗ್ತದೆ. ಇವೆಲ್ಲವನ್ನೂ ಕೂಡ ನಾವು ಇಟ್ಕೊಂಡು ಮುಂದೆ ಇಟ್ಕೊಂಡು ಜನರ ಒಂದು ಆಕ್ರೋಶವನ್ನು ನಮ್ಮ BJPಯು 25ನೇ ತಾರೀಕು ಸಂಜೆ ಮಾಡ್ತಾರೆ.